ಸನಾತನ ಧರ್ಮದಲ್ಲಿ ಬೆಳಗ್ಗೆ ಮತ್ತು ಸಂಜೆ ಪೂಜಿಸುವ ನಿಯಮವಿದೆ. ದೇವರ ಪೂಜೆಯನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಮಾತ್ರ ಅದರ ಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗುತ್ತದೆ. ಹಾಗೆ ದೇವರ ಪೂಜೆಯನ್ನು ಮಾಡುವಾಗ ನಾವು ಕೆಲವೊಂದು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಆ ವಿಚಾರಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಒಂದು. ಗಣೇಶನಿಗೆ ಮೊದಲ ಪೂಜೆ. ಯಾವುದೇ ದೇವರ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಗಣೇಶನಿಗೆ ನಮಸ್ಕರಿಸಬೇಕು. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನೀವು ಗಣೇಶನಿಗೆ ನಮಸ್ಕರಿಸದಿದ್ದರೆ ಪೂಜೆ ಯಶಸ್ವಿಯಾಗುವುದಿಲ್ಲ ಎಂದು ನಂಬಲಾಗಿದೆ. ಎರಡು. ದೇವರಿಗೆ ನಮಸ್ಕರಿಸುವ ವಿಧಾನ. ಪೂಜೆಯ ಸಮಯದಲ್ಲಿ ಯಾವುದೇ ವ್ಯಕ್ತಿ ಒಂದು ಕೈಯಿಂದ ದೇವರಿಗೆ ನಮಸ್ಕರಿಸಬಾರದು. ಎರಡೂ ಕೈಗಳು ಬಳಸಿ ದೇವರಿಗೆ ನಮಸ್ಕರಿಸಿದರೆ ಮಾತ್ರ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಾಗುವುದು. ಮೂರು. ಭಗವಂತನಿಗೆ ದೀಪ. ಸನಾತನ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸಲಾಗುವುದು. ಪೂಜೆಯ ಸಮಯದಲ್ಲಿ ನೀವು ದೀಪವನ್ನು ಬೆಳಗಿಸದಿದ್ದರೆ ಪೂಜೆಯ ಶುಭ ಫಲಿತಾಂಶಗಳನ್ನು ನೀವು ಪಡೆಯುವುದಿಲ್ಲ. ಜೊತೆಗೆ ತುಪ್ಪದ ದೀಪವನ್ನು ನಿಮ್ಮ ಎಡಗೈ ಭಾಗದಲ್ಲಿ ಮತ್ತು ಭಗವಂತನ ಬಲಭಾಗದಲ್ಲಿ ಇರಿಸಿ. ನಾಲ್ಕು. ಶಂಖ ಮತ್ತು ಗಂಟೆ ನಾದ. ಪೂಜೆಯ ಸಮಯದಲ್ಲಿ ಶಂಖ ಅಥವಾ ಗಂಟೆಯನ್ನು ಬಾರಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಶಂಖ ಮತ್ತು ಗಂಟೆಯನ್ನು ಬಾರಿಸುವುದರಿಂದ ಮನೆ ಮತ್ತು ಮನಸ್ಸು ಶುದ್ಧವಾಗುತ್ತದೆ ಎಂದು ನಂಬಲಾಗಿದೆ. ಐದು. ದೇವರಿಗೆ ಹೂವು. ಪೂಜೆಗಾಗಿ ಸಂಜೆ ವೇಳೆ ಅಪ್ಪಿತಪ್ಪಿಯೂ ಹೂಗಳನ್ನು ಕೀಳಬಾರದು. ಹೇಗೆ ಮಾಡಿದರೆ ನಿಮ್ಮ ಪೂಜೆ ಯಶಸ್ವಿಯಾಗುವುದಿಲ್ಲ. ಆದ್ದರಿಂದ ದೇವರ ಪೂಜೆಗಾಗಿ ನೀವು ಸಂಜೆಯ ಸಮಯದ ಮೊದಲು ಹೂಗಳನ್ನು ಕೀಳಬೇಕು. ಆರು. ಸೂರ್ಯದೇವನಿಗೆ ಪೂಜೆ. ಸೂರ್ಯದೇವನನ್ನು ಸಂಜೆ ಪೂಜಿಸಬಾರದು. ಹೀಗೆ ಮಾಡಿದರೆ ಆ ವ್ಯಕ್ತಿಯು ಜೀವನದಲ್ಲಿ ದುಃಖ, ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಸನಾತನ ಧರ್ಮದಲ್ಲಿ ಸೂರ್ಯದೇವರನ್ನು ಬೆಳಗ್ಗೆ ಪೂಜಿಸಬೇಕು ಎನ್ನುವ ನಿಯಮವಿದೆ. ಏಳು. ದೇವರ ಕೋಣೆ. ಮನೆಯಲ್ಲಿ ದೇವರ ಕೋಣೆ ಪೂರ್ವ ದಿಕ್ಕಿನಲ್ಲಿರಬೇಕು. ಈ ದಿಕ್ಕಿನಲ್ಲಿ ದೇವರ ಕೋಣೆಯನ್ನು ಹೊಂದಿರುವುದು ಮನೆಗೆ ಸಂಪತ್ತು ಮತ್ತು ಐಶ್ವರ್ಯವನ್ನು ತರುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.